ಇಲ್ಲೊಂದು ಅದ್ಭುತವಾದಂಥ ಒಂದು ಬಳ್ಳಿ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ಅಲ್ವಾ? ಇದನ್ನು ನಮ್ಮಲ್ಲಿ ನಮ್ಮ ಆಡು ಭಾಷೆಯಲ್ಲಿ ನಾವು ಇದನ್ನು ದೂಸರಿ ಅಂತ ಕರಿತೇವೆ. ನಿಮ್ಮಲ್ಲಿ ನಿಮ್ಮ ಪ್ರಾಂತ್ಯದಲ್ಲಿ ಬ ಹಲವಾರು ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ ಇದನ್ನು. ಇದು ವಿಶೇಷವಾಗಿ ಇದು ಯಾವ ಕೆಲಸಕ್ಕೆ ಬರುತ್ತೆ ಈ ಒಂದು ವನಸ್ಪತಿ ಅಂದರೆ, ಈ ಒಂದು ಆಯುರ್ವೇದ ಸಸ್ಯ ಈ ಮಕ್ಕಳಾಗದಿರ್ತಕ್ಕಂಥ ಸಮಸ್ಯೆ ಇರುತ್ತಲ್ವ, ಅದರಲ್ಲೂ ಮುಖ್ಯವಾಗಿ ಗಂಡಸರಲ್ಲಿ ಸಮಸ್ಯೆ ಇದ್ದರೆ, ಗಂಡಸರಲ್ಲಿ ಸಮಸ್ಯೆ ಇದ್ದರೆ ಮಾತ್ರ, ಸರಿಯಾಗಿ ಕೇಳಿಸ್ಕೊಳ್ಳಿ, ಗಂಡಸರಲ್ಲಿ ಸಮಸ್ಯೆ ಇದ್ದರೆ ಮಾತ್ರ ಬೆಳಗಿನ ಜಾವ ಇದರ ಒಂದು ಹಿಡಿ ಎಲೆಗಳನ್ನು ಕುಡಿಯುವ ನೀರಿನಲ್ಲಿ ಹಾಕಿ ಕಿವುಚಿದರೆ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಆ ಸಂಪೂರ್ಣ ನೀರು ಒಂದು ಜೆಲ್ ಫಾರ್ಮ್ ಥರ ಆಗುತ್ತೆ, ಒಂಥರ ಹಲ್ವಾ ಥರ ಆಗುತ್ತೆ. ಅದರಲ್ಲಿ ಒಂದು ಎರಡು ಸ್ಪೂನ್ಗಳಷ್ಟು ಕಲ್ಲು ಸಕ್ಕರೆ ಬೆರೆಸಿ ಒಂದು ನಾಲ್ಕು ದಿನಗಳ ಕಾಲ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಆ ವ್ಯಕ್ತಿಗೆ ಕೊಟ್ಟಿದ್ದೇ ಆದರೆ ಹಂಡ್ರೆಡ್ ಪರ್ಸೆಂಟ್ ಶತಾಯಗತಾಯ ಆತನಿಗೆ ಮಕ್ಕಳಾಗತಕ್ಕಂಥ ಒಂದು ಇದು ಸಂಭವಿಸ್ತದೆ. ಇದನ್ನು ನಾನು ಒಂದು ಪುರಾತನವಾದ ಗ್ರಂಥದಲ್ಲಿ ನಮ್ಮ ಗುರುಗಳು ಓದಿ ಹೇಳಿದ್ದು, ಅವರು ಪ್ರಯೋಗ ಮಾಡಿ ತೋರಿಸಿದ್ದು ಕೂಡ, ನಾನು ಪ್ರಯೋಗ ಮಾಡಿದ್ದೀನಿ, ಸುಮಾರು ಜನರಿಗೆ ಕೊಟ್ಟಿದ್ದೀನಿ, ಆಗಿದೆ. ಇದು ದೂಸರಿ ಅಂತ ಸರಿಯಾಗಿ ನೋಡ್ಕೊಳ್ಳಿ ಇದನ್ನು. ನಿಮ್ಮಲ್ಲೆಲ್ಲಾದರೂ ಸಿಕ್ಕರೆ ಸ್ವಲ್ಪ ತಜ್ಞ ವೈದ್ಯರ ಹತ್ರ ಗೊತ್ತಿರೋರಿಗೆ ಇದನ್ನು ತೋರಿಸ್ಬಿಟ್ಟು ಉಪಯೋಗ ಮಾಡಿ. ಬೇರೆ ಎಲೆಗಳ ಮಿಶ್ರಣ ಮಾಡೋದು ಬೇಡ, ಯಾಕಂದರೆ ಕೆಲವೊಂದಿಷ್ಟು ವಿಷಕಾರಿ ಸಸ್ಯಗಳು ನೋಡೋಕ್ಕೆ ಸೇಮ್ ಇದೇ ಥರ ಇರುತ್ತೆ. ಸರಿಯಾಗಿ ನೋಡ್ಕೊಳ್ಳಿ, ಇದನ್ನ ದೂಸರಿ ಅಂತಾರೆ. ಸರಿಯಾದ ಪ್ರಮಾಣದಲ್ಲಿ ಇದನ್ನು ಸ್ವೀಕಾರ ಮಾಡಿದ್ರೆ ನಪುಂಸಕನಿಗೆ ಕೂಡ ಮಕ್ಕಳಾಗುತ್ತೆ ಅಂತ ನಮ್ಮ ಗುರುಗಳು ಹೇಳಿದ್ದಾರೆ, ಮಾಡಿ ತೋರಿಸಿದ್ದಾರೆ ಕೂಡ ನಮ್ಮ ಕಣ್ಣೆದುರುಗಡೆನೆ.